ಪ್ರಾಚೀನ ಸ್ಮಾರಕಗಳನ್ನು ರಕ್ಷಿಸಿ ಉಳಿಸಿ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿ, ಪರಂಪರೆ ತಲುಪಿಸುವ ಜವಾಬ್ದಾರಿ ಇಂದಿನ ಯುವಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳ ಮೇಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಎಸ್ ಸುರೇಶ್ ಹೇಳಿದರು. ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಮೈಸೂರು ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ವತಿಯಿಂದ ಗಪ್ರಾಚ್ಯ ಪ್ರಜ್ಞೆ ಸ್ಪರ್ಧೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಆ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತಹ ಇಲ್ಲಿ ಏರ್ಪಡಿಸಿದ ತೀರ್ಮಾನವನ್ನು ಪಡೆದು ಇಲ್ಲಿಗೆ ಬಂದಿದ್ದೀರಿ. ಈ ಒಂದು ವೇದಿಕೆಯಲ್ಲಿ ಈಗಾಗಲೇ ಮಾತನಾಡುವಂಥ ಹನುಮಂತರಾಯಪ್ಪನೊಳಗೊಂಡು ಎಲ್ಲ ನಮ್ಮ ಆತ್ಮೀಯ ಅತಿಥಿ ಮಿತ್ರರಿಗೆ ನಮ್ಮ ಎಲ್ಲ ಜನಗಳಲ್ಲಿಯೂ ಮೂಡಬೇಕಾಗಿದೆ.
ಪ್ರಾಚೀನ ಸ್ಮಾರಕ, ಕಲೆ, ವಾಸ್ತುಶಿಲ್ಪ, ಚಿತ್ರಕಲೆ, ಸಂಸ್ಕೃತಿ ಹಾಗೂ ಪರಂಪರೆ ಸಂಪತ್ತಿನ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲು ಹಾಗೂ ಮಕ್ಕಳಿಗೆ ನೆಲದ ಪರಂಪರೆ ಸಂಪತ್ತಿನ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರಬಂಧ, ರಸಪ್ರಶ್ನೆ, ಚಿತ್ರಕಲೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿದ್ದು, ಈಗಾಗಲೇ ಶಾಲಾ ಹಂತದಲ್ಲಿ ವಿಜೇತರಾದವರಿಗೆ ತಾಲೂಕು ಮಟ್ಟದಲ್ಲಿ ಇಂದು ಸ್ಪರ್ಧೆ ಆಯೋಜಿಸಲಾಗಿದೆ.
ವಿದ್ಯಾರ್ಥಿಗಳಿಗೆ ಯಾಕೆ ನಾವು ಹೆಚ್ಚು ಒತ್ತು ಕೊಡ್ತೇವೆ ಅಂದರೆ, ಈ ಹಂತದಲ್ಲಿ ತಮಗೆ ಶಾಲಾ ಹಂತದಲ್ಲಿಯೇ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಇದರ ಮಹತ್ವ, ಇದರ ಅನಿವಾರ್ಯತೆ ಮತ್ತು ನಮ್ಮ ಮುಂದಿನ ಪರಂಪರೆಗೆ, ಪೀಳಿಗೆಗೆ ಇವತ್ತಿನ ಒಂದು ಇತಿಹಾಸದ ಸಾಂಸ್ಕೃತಿಕ ಒಂದು ಪರಂಪರೆಯ ಕುರುಹುಗಳನ್ನು, ಅದರ ಒಂದು ಮಹತ್ವವನ್ನು ತಿಳಿಸ್ಬೇಕಾದ್ರೆ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ರಾಜ್ಯ ಸಂರಕ್ಷಿತ ಸ್ಮಾರಕಗಳಿವೆ. ರಾಜಮನೆತನ ಆಳ್ವಿಕೆ ಅವಧಿಯಲ್ಲಿನ ಅನೇಕ ಸ್ಮಾರಕಗಳನ್ನು ರಕ್ಷಿಸಬೇಕಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಯ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿದ್ದರು.
ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸ ಇಲ್ಲದವನಿಗೆ ಭವಿಷ್ಯ ಇಲ್ಲ ಅನ್ನುವಂಥದ್ದು. ಇತಿಹಾಸವನ್ನು ನಾವು ಯಾವುದರ ಮೂಲಕ ತಿಳ್ಕೊಳ್ತಿದ್ದೇವೆ? ಅಲ್ಲಿ ಇತಿಹಾಸದಲ್ಲಿದ್ದಂತಹ ಆ ಗತಕಾಲದ ಆ ಒಂದು ಏನು ಬುದ್ಧಿಜೀವಿಗಳಿರ್ಬೋದು ಅಥವಾ ಸಾಹಿತಿಗಳಿರ್ಬೋದು, ಅವರು ಬರೆದಂತಹ ಪುಸ್ತಕಗಳು ಮತ್ತು ಶಿಲ್ಪಿಗಳು ತಯಾರಿಸಿದಂತಹ ದೇವಾಲಯ.
ಮಾಡ್ಬೋದು ಅಂತ ಆ, ಹೇಳೋದಾದ್ರೆ ನಾವು ಮೊದಲನೇದಾಗಿ ಆ, ಜಾಗೃತಿಯನ್ನ ಮೂಡಿಸ್ಬೇಕು.
ವೇದಿಕೆಯನ್ನು ಕರ್ಕೊಂಡ್ ಬರ್ತಾರೆ.
ಅದೇ ನಾನು ಹೇಳ್ದಂತೆ ಮಹತ್ವಗಳನ್ನ ನಾವು ಎಲ್ಲರಲ್ಲಿ ತುಂಬಬೇಕು.
ಸೊ ಎಲ್ಲ ಬಂದಿದ್ದೀರಿ, ವಿವಿಧ ಶಾಲೆಗಳಿಂದ ಬಂದಿದ್ದೀರಿ. ಒಂದು ಪ್ರಶ್ನೆನ ನಿಮಗೆ ಕೇಳೋಕ್ಕೆ ನಾನು ಇಚ್ಛೆ ಇಲ್ಲಿ ಗೆಲ್ಲಲಿಕ್ಕೆ ಬಂದಿರತಕ್ಕಂಥವ್ರು ಎಷ್ಟು ಜನ ಇದ್ರಿ?
ಇವು ನಮ್ಮ ದೇಶದ ಆಸ್ತಿಯಾಗಿದ್ದಾವೆ. ನಾವು ಇವನ್ನ ಮೊದಲನೇದಾಗಿ ಪ್ರೊಟೆಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ಬೋದು.
ಕೈ ಎತ್ತಿ ನೋಡೋಣ. ಗೆಲ್ಲು ನಾವು ಗೆಲ್ಲಬೇಕು ಅಂತ ಬಂದಿದ್ದೀವಿ ಸರ್ ಅಂತ ಅನ್ನೋರು ಕೈ ಎತ್ತಿ. ಇನ್ನು ಕೆಲವೊಬ್ಬರಿಗೆ ಅನುಮಾನನ ಅನುಮಾನ ಇದೆಯಾ ನೋಡಿ. ಯಾರು ಸಹ ಸೋಲಕ್ಕೆ ಬಂದಿಲ್ಲಲ್ವಾ? ಎಲ್ಲರೂ ನಾವು ಯಾಕೆ ಬಂದಿದ್ದೀವಿ? Thank you, ಇಳಿಸಿ. ಗೆಲ್ಲಕ್ಕೋಸ್ಕರ ಬಂದಿದ್ದೀವಿ. ಏನು ಸರ್ ಬಂದಿರೋದೇ ನಾವು ಗೆಲ್ಲಕ್ಕೋಸ್ಕರ? ಇಂಥ ಪ್ರಶ್ನೆ ಕೇಳಿದ್ರೆ ಹೆಂಗೆ? ಎಸ್, ನೆಕ್ಸ್ಟ್ ಪ್ರಶ್ನೆ ಇದು. ಸೋಲ್ಲಿಕ್ಕೆ ಎಷ್ಟು ಜನ ಬಂದಿದ್ರಿ? ಕೈ ಎತ್ತಿ. ಯಾರು ಎತ್ತಲ್ಲ. ಈಗ ಇನ್ನೊಂದು ಪ್ರಶ್ನೆ ಮುಂದುವರೆದಾಗ ಪ್ರಶ್ನೆ ಕೇಳ್ಬಿಡ್ತೀನಿ.